ದಾಂಡೇಲಿಯ ಪ್ರವಾಸಿ ಮಂದಿರದಲ್ಲಿ ರಾಷ್ಟ್ರೀಯ ಅಪರಾಧ ತಡೆ ಮತ್ತು ಮಾನವ ಹಕ್ಕುಗಳ ಭಾರತ ಪರಿಷತ್ ವತಿಯಿಂದ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳೊಂದಿಗೆ ಸಮಾಲೋಚನಾ ಸಭೆ. dandeli ನಗರದ ಪ್ರವಾಸಿ ಮಂದಿರದಲ್ಲಿ ರಾಷ್ಟ್ರೀಯ ಅಪರಾಧ ತಡೆ ಮತ್ತು ಮಾನವ ಹಕ್ಕುಗಳ ಭಾರತ ಪರಿಷತ್ ಆಶ್ರಯದಡಿ ಸಂಘಟನೆಯ ಜಿಲ್ಲಾಧ್ಯಕ್ಷೆ ರೇಣುಕಾ ಬಂದಂ ಅವರ ಅಧ್ಯಕ್ಷತೆಯಲ್ಲಿ ನಗರದ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳೊಂದಿಗೆ ಸಮಾಲೋಚನಾ ಸಭೆಯನ್ನು ಶುಕ್ರವಾರ ಸಂಜೆ 4 ಗಂಟೆ ಸುಮಾರಿಗೆ ಹಮ್ಮಿಕೊಳ್ಳಲಾಯಿತು. ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ರೇಣುಕಾ ಬಂದಂ ಅವರು, ಸಮಾಜದಲ್ಲಿ ಇಂದು ಮಾನವ ಹಕ್ಕುಗಳ ಉಲ್ಲಂಘನೆ ಹೆಚ್ಚಾಗುತ್ತಿದೆ. ಮಾನವನ ಅತಿಯಾದ ದುರಾಸೆಯ ಪರಿಣಾಮವಾಗಿ ಅಪರಾಧ ಪ್ರಕರಣಗಳು ಹೆಚ್ಚಾಗುತ್ತಿವೆ. ನಾವು ನಮ್ಮ ಇತಿಮಿತಿಯಲ್ಲಿ ಬದುಕು ಕಟ್ಟಿಕೊಂಡಾಗ ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಸಾಧ್ಯ. ಅಪರಾಧವನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಹಾಗೂ ಮಾನವ ಹಕ್ಕುಗಳ ರಕ್ಷಣೆಗಾಗಿ ರಾಷ್ಟ್ರೀಯ ಅಪರಾಧ ತಡೆ ಮತ್ತು ಮಾನವ ಹಕ್ಕುಗಳ ಭಾರತ ಪರಿಷತ್ ಕಟಿಬದ್ಧವಾಗಿದೆ. ಮಾನವ ಹಕ್ಕುಗಳಿಗೆ ಉಲ್ಲಂಘನೆಯಾದಂತಹ ಸಂದರ್ಭದಲ್ಲಿ ನಮ್ಮ ಸಂಘಟನೆ ಸದಾ ದೌರ್ಜನ್ಯಕ್ಕೆ ಒಳಗಾದವರ ಪರ ನಿಲ್ಲುತ್ತದೆ ಎಂದ ಅವರು, ಪರಸ್ಪರ ಸೌಹಾರ್ದತೆ, ಸಾಮರಸ್ಯದ ಸಮಾಜ ನಿರ್ಮಾಣದ ಆಶಯವನ್ನು ನಮ್ಮ ಸಂಘ ಹೊಂದಿದೆ ಎಂದು, ಶೋಷಣೆಗೆ ಹಾಗೂ ದೌರ್ಜನ್ಯಕ್ಕೆ ಒಳಗಾದವರಿಗೆ ನ್ಯಾಯ ಕೊಡುವ ನಿಟ್ಟಿನಲ್ಲಿ ಸಂಘವು ಸದಾ ಶ್ರಮಿಸುತ್ತದೆ ಎಂದರು. ಮುಂದಿನ ದಿನಗಳಲ್ಲಿ ಜಿಲ್ಲಾ ಘಟಕಕ್ಕೆ ಪದಾಧಿಕಾರಿಗಳ ನೇಮಕ ಹಾಗೂ ತಾಲೂಕು ಘಟಕಗಳ ರಚನೆ ಮಾಡಲಾಗುವುದು ಎಂದು ಹೇಳಿದರು. ಉಚ್ಚ ನ್ಯಾಯಾಲಯದ ನ್ಯಾಯವಾದಿ VP Perumal ಅವರು ಕಾನೂನಿನ ಬಗ್ಗೆ ಮಾಹಿತಿಯನ್ನು ನೀಡಿದರು. ಮಾನವ ಹಕ್ಕುಗಳ ಆಯೋಗ ಸಂಘಟನೆಯ ರತ್ನಂ ಬಂಡಿ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಸಂಘಟನೆಗೆ ಶುಭವನ್ನು ಕೋರಿದರು. ಸಭೆಯಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ತಮ್ಮ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಅಪರಾಧ ತಡೆ ಮತ್ತು ಮಾನವ ಹಕ್ಕುಗಳ ಭಾರತ ಪರಿಷತ್ ಇದರ ಜಿಲ್ಲಾ ಉಪಾಧ್ಯಕ್ಷೆ ಪ್ರಮೀಳಾ ಮಾನೆ, ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ನೀಲಾ ಮಾದರ್, ಅಂಬಾರಿ ಕ್ವೀನ್ಸ್ ಟ್ರಸ್ಟಿನ ರೇಷ್ಮಾ ಶೆಟ್ಟಿ, ಸಮೃದ್ಧಿ ಸಂಸ್ಥೆಯ ಜಯಾ ನಾಯ್ಕ್, ಸರ್ವಧರ್ಮ ಸಂಘಟನೆಯ ಅಧ್ಯಕ್ಷೆ ಕರ್ಣಮ್ಮ, ಪ್ರಮುಖರಾದ ವಿದ್ಯಾ ಪಾಟೀಲ್, ರಮ್ಯಾ ಪಾಟನ್ಕರ್, ರೇಣುಕಾ ಭಜಂತ್ರಿ, ಶಕೀಲಾ ಬಾನು, ನಸ್ರಿನಾ ಪಟೇಲ್, ಆಯಿಷಾ ಮುಕಾಶಿ, ರೇಣುಕಾ ಬುಚುಡಿ, ಮಾಯಾ ಕಾಕರೆ, ಅನುರಾಧ ಜಾಧವ್, ಉಜ್ವಲಾ ಗಾವಡೆ, ಪ್ರತೀಕ್ಷಾ ಬೋಗ್ಲೆ, ಮಂಜುಳಾ ಜೋಗು, ಲಕ್ಷ್ಮೀ ಭೋವಿ, ಸುಚಿತಾ ದೇವದಾಸ್, ರೂಪಾ ಹೊಸೂರ್, ದೀಪಾ ಆಚರ್ಕರ್, ಲಲಿತಾ ರಂಗು, ದಿಲ್ಶಾದ್ ಸವಣೂರ್, ವಸಂತ, ಸರಸ್ವತಿ ಮೊದಲಿಯಾರ್, ಮಂಗಳಾ ಮಾನೆ, ಜ್ಯೋತಿ ಕುಂದನಕರ್ ಮೊದಲಾದವರು ಭಾಗವಹಿಸಿದ್ದರು. GP Perumal ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತಿಸಿ ವಂದಿಸಿದರು.
ಅಪರಾಧ ತಡೆಗಳಂದ್ರೆ ಏನು? ಯಾರಿಗಾದ್ರೂ ಏನಾದ್ರೂ ಅದ್ರ ಬಗ್ಗೆ ಸ್ವಲ್ಪ ಗೊತ್ತಿದ್ರೆ ನಂಗೊಂದು ಸ್ವಲ್ಪ ಹೇಳಿದ್ರೆ ನಾನು ಹೇಳ್ತೀನಿ. ಗೊತ್ತಿದೆಯಾ? ಅಪರಾಧ ತಡೆಗಳು ಹೇಗೆ ತಡಿಬೇಕು, ಅಪರಾಧಗಳು ಯಾಕೆ ಆಗ್ತಾ ಇದೆ ಅಂತ ನಾವು ಚಿಂತನೆ ಮಾಡಬೇಕಾಗಿದೆ. ಇವತ್ತಿನ ದಿನ ನಾವೀಗಾಗಲೇ ನೋಡ್ಬೋದು, dandeli ನಗರದಲ್ಲಾಗ್ಲಿ ಬೇರೆ ಬೇರೆ ನಗರಗಳಲ್ಲಾಗ್ಲಿ ಗಾಂಜಾ ಹೌದಾ? ಮಾದಕ ವಸ್ತುಗಳ ಬಹಳಷ್ಟು ಜನ ಮಕ್ಕಳು ಎಲ್ಲ ಯೂಸ್ ಮಾಡ್ತಾರೆ. ಹೆಚ್ಚಾನ್ ಹೆಚ್ಚು ಈ ಥರ ಕಳ್ಳರು, ಆಮೇಲೆ ಈ ಥರ ಅಪರಾಧಗಳು ಅಂದರೆ ಇದು ಅದೇ ಏನೋ ಅತ್ಯಾಚಾರ ಅವು ಇವು ಮಾಡ್ತಾ ಇರುವಂಥವ್ರು ಹೆಚ್ಚಾನ್ ಹೆಚ್ಚು ಈ ಒಂದು ಮಾದಕ ವ್ಯಸನದಿಂದ ಅವ್ರು ಅದರಲ್ಲಿ ಮುಳುಗಿ ಹೋಗಿರುವಂಥವರೇ ಈ ಥರ ಒಂದು ಕೃತ್ಯಗಳನ್ನು ಮಾಡ್ತಾ ಬರ್ತಾರೆ. ಅಂಥ ಒಂದು ಅಪರಾಧಗಳನ್ನು ನಾವು ನಮ್ಮ ಪ್ರತಿಯೊಂದು ಕಾಲೇಜು, ಸ್ಕೂಲು ಇವುಗಳಲ್ಲಿ ಅವೇರ್ನೆಸ್ಸನ್ನು ನಾವು ತರಬೇಕಾಗ್ತದೆ. ಮದ್ಯ ವ್ಯಸನಗಳಿಗೆ ಹಾಗೂ ಗಾಂಜಾ ವ್ಯಸನ ಯಾರು ಮಾಡ್ತಾ ಇದ್ದಾರೆ ಅಂಥವರಿಗೆ ನಾವು ಅವೇರ್ನೆಸ್ ಪ್ರೋಗ್ರಾಮ್ಸ್ಗಳನ್ನು ಕೊಡಬೇಕು. ಆ ವ್ಯಸನ ಮುಕ್ತರನ್ನಾಗಿ ಮಾಡಿದವಾಗ ನಮ್ಮ ಸಮಾಜದಲ್ಲಿ ಅಪರಾಧಗಳನ್ನು ತಡೆಯುವಂಥ ಪ್ರಯತ್ನ ನಮ್ಮಿಂದ ಆಗುತ್ತೆ. ಆ ಒಂದು ಅಪರಾಧಗಳನ್ನು ನಾವು ತಡಿಬೋದು. ಇವಾಗ ನೋಡ್ಬೋದು ನಾವು ಬರೇ ಹೈಸ್ಕೂಲ್, ಕಾಲೇಜ್ ಮಕ್ಕಳು ಅಥವಾ ದೊಡ್ಡವರು ಅಷ್ಟೇ ಅಲ್ಲ, ಸಣ್ಣ ಸಣ್ಣ ಹೈಸ್ಕೂಲ್ಗಳಲ್ಲಿ ಸಹ ಗಾಂಜಾ ಸಪ್ಲೈ ಆಗ್ತಾ ಇದೆ. ಅದನ್ನೆಲ್ಲ ನಾವು ತಡೆಯುವಂಥ ಪ್ರಯತ್ನ ಮಾಡಬೇಕು. ಹೆಂಗೆ ತಡಿಬೋದು? ಮಕ್ಕಳಲ್ಲಿ ನಾವು ಆ ಒಂದು ಅರಿವನ್ನು ಮೂಡಿಸುವಂಥ ಪ್ರಯತ್ನ ನಮ್ಮಿಂದ ಆಗುತ್ತೆ. ನಾವು ಈ ಒಂದು ವ್ಯಸನವನ್ನು ತಗೊಂಡವಾಗ ನಮ್ಗೇನಾಗತ್ತೆ, ಅದರಿಂದ ನಾವು ಯಾವ ರೀತಿ ಯಾವ ಒಂದು ದಾರಿಯಲ್ಲಿ ನಾವು ಹೋಗ್ತಾ ಇದ್ದೀವಿ ಅನ್ನೋದನ್ನು ನಾವು ಇದು ಮಾಡಬೇಕಾಗ್ತದೆ, ಹೇಳ್ಬೇಕಾಗ್ತದೆ. ಸೊ ಆ ರೀತಿ ನಾವು ಕೆಲಸಗಳನ್ನು ಮಾಡಬೇಕು. ಸಮಾಜದಲ್ಲಿ ಇವತ್ತಿನ ದಿನ ನಾವು ನೋಡ್ಬೋದು, ಈಗ ಪ್ರತಿ ಒಂದು ಕ್ಷೇತ್ರದಲ್ಲಿನೂ ಪ್ರತಿಯೊಂದು ಊರುಗಳಲ್ಲಿ ಸಹ ಈ ಒಂದು ಅತ್ಯಾಚಾರ, ಕಳ್ಳತನ ಈ ಥರ ಎಲ್ಲ ಕೃತ್ಯಗಳು ಆಗ್ತಾ ಇದ್ದಾವೆ. ಅಂಥದ್ದನ್ನೆಲ್ಲ ನಾವು ತಡೆಯುವಂಥ ಪ್ರಯತ್ನ ನಮ್ಮಿಂದ ಆಗಬೇಕು. ಈಗ ನಮ್ಮ ಈ ಒಂದು ಸಂಸ್ಥೆಯಿಂದ ನಾವೀಗ ಡೈರೆಕ್ಟ್ ನಾವೇ ಎಲ್ಲ ಮಾಡ್ತೀವಿ ಅಂತ, ನಾವೇ ಎಲ್ಲ ಫೇಸ್ ಮಾಡ್ತೀವಿ ಅಂತಂದರೆ ಆಗಲ್ಲ. ಇದಕ್ಕೆ ನಮ್ಮ ಡಿಪಾರ್ಟ್ಮೆಂಟ್ ಅವರು ನಮ್ಗೆ ಒಳ್ಳೆ ರೀತಿಯಿಂದ ಸಹಕಾರ ಕೊಡ್ತಾರೆ, ಅದನ್ನು ನಾವು ಉಪಯೋಗಿಸ್ಕೊಳ್ಬೇಕು. ಈಗ ಯಾವುದೇ ಒಂದು ಈಗ ಅಪರಾಧ ಈ ಥರ ನಾವೀಗ ವ್ಯಸನ ಮುಕ್ತ ಕಾರ್ಯಕ್ರಮಗಳನ್ನ ನಾವು ಹಾಕೊಳ್ತೀವಿ ಸರ್ ಅಂತ ನಾವೇ ಒಂದು ಕಾರ್ಯಕ್ರಮ ಹಾಕೊಳ್ಳಿಕ್ಕಾಗಲ್ಲ. ಅಲ್ಲಿ ನಾವು ಡಿಪಾರ್ಟ್ಮೆಂಟ್ ಅವರು ನಮ್ಗೆ ಒಳ್ಳೆ ರೀತಿಯಿಂದ ಸಹಕಾರ ಕೊಡ್ತಾರೆ. ಯಾಕಂತಂದರೆ ಈ ಒಂದು ಸಂಸ್ಥೆಗೆ ಡಿಪಾರ್ಟ್ಮೆಂಟ್ ಅವರು 100% ಅವ್ರು ನಮ್ಗೆ ಸಪೋರ್ಟ್ ಕೊಡಲೇಬೇಕು, ಕೊಟ್ಟೇ ಕೊಡ್ತಾರೆ. ಅದನ್ನು ತಗೊಂಡು ನಾವು ಸಮಾಜದಲ್ಲಿ ಕೆಲಸ ಕಾರ್ಯಗಳನ್ನು ನಾವು ಮಾಡ್ಕೊಂಡು ಹೋಗ್ಬೋದು. ಹಾಗೆ ಎಷ್ಟೋ ಎಲ್ಲ ಹೆಣ್ಮಕ್ಳಿದ್ದಾರೆ, ಎಲ್ರಿಗೂ ಗೊತ್ತಿರುವಂಥದ್ದು ಬಡ್ಡಿ ವ್ಯವಹಾರ ತಗೊಂಡು ಸಾಲ ತುಂಬಲಿಕ್ಕಾಗದೇ ಇರುವಂಥವ್ರು ಎಷ್ಟೋ ಮಹಿಳೆಯರಿದ್ದಾರೆ.
ಐತ್ರಿ. ಇದನ್ನು ಹೊಸದಾಗಿ ಅಂತ ಇದು ಸ್ಕೂಲ್ ಕಾಲೇಜ್ ಅಂತ ಅಲ್ರಿ, ನಾವೆಲ್ಲರೂ ಮೆಚ್ಯೂರ್ಡ್ ಪರ್ಸನ್, ನಾವೆಲ್ಲ ನೋಡೇವಿ, ಅನುಭವಿಸೇವಿ. ಈಗ ನಮ್ಗೆ ಏನೇನು ಪ್ರಾಬ್ಲಮ್ ಆಗ್ತಾವಪ್ಪ, ನಮ್ಗೆ ಯಾವ ಬ್ಯಾಕ್ ಸಪೋರ್ಟ್, ಹೆಂಗೆ ಹೋಗ್ಬೇಕ ಅನ್ನೋ ಇದು ಏನು ಇದಾವಲ್ರಿ.
ಒಂದು ಈಗೂ ಅಲ್ಲ, ಮುಂದಿನ ಮೊದಲಿಂದ ನೋಡ್ಕೊಂಡ್ ಬಂದಿದ್ದ, ಒಂದು ಜನ ಬಲ ಇರ್ಬೇಕ, ಒಂದು ಖಂಡ ಬಲ ಇರ್ಬೇಕ, ಒಂದು ದುಡ್ಡಿನ ಬಲ ಇರ್ಬೇಕ ಅಂತಂದ್ರೆ ಇಲ್ಲಿ ಜೀವನ ಮಾಡಕ್ ಸಾಧ್ಯ. ನಮಗ್ ಖಂಡ ಬಲ ಇಲ್ಲ ನಡೀತೈತಿ, ದುಡ್ಡು ಬಲ ಇಲ್ಲ ನಡೀತೈತಿ, ಆದ್ರೆ ಜನ ಬಲ ಬೇಕೇ ಬೇಕು. ಆ ಜನಬಲ ಕಡೆ.